ಕಳೆದ ಎಲ್ಲಾ ಸಲಕ್ಕಿಂತ ಕೂಡ ಈ ಸಲದ ರನ್ನ ವೈಭವ ಬಹಳಷ್ಟು ಮೆರುಗನ್ನ ತಂದಿದೆ. ಯಾಕಂತ ಹೇಳಿದ್ರೆ ಮೈಸೂರು ದಸರಾವನ್ನು ಕೂಡ ಮೀರಿಸುವಂತಹ ಕಲಾ ತಂಡಗಳು ಬಹಳಷ್ಟು ಆಗಮಿಸಿದೆ, ಬಹಳ ಅದ್ದೂರಿಂದ ನಡೀತಾ ಇದೆ. ಈಗಾಗಲೇ ಆ, ಮೂರು ದಿನಗಳ ಹಬ್ಬ, ಇವತ್ತು ಎರಡನೇ ದಿನ. ಎರಡನೇ ದಿನದಲ್ಲಿ ಮುಧೋಳದಲ್ಲಿ ಸಾಂಸ್ಕೃತಿಕ ಆ, ವೈಭವಕ್ಕೆ ಸಾಕ್ಷಿ ಆಗಲಿದೆ ರನ್ನ ಕ್ರೀಡಾಂಗಣ. ಹಾಗಾಗಿ ಆ, ಮುಖ್ಯವಾಗಿ ನಮ್ಮ ಭಾರತೀಯ ಪರಂಪರೆಯಲ್ಲಿ ಭರತನಾಟ್ಯ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಮೇರು ಛಾಪನ್ನ ಹೊಂದಿರುವಂತಹ ನೃತ್ಯ. ಹಾಗಾಗಿ ಭರತನಾಟ್ಯ ಕೂಡ ಇವತ್ತು ಪ್ರದರ್ಶನವಾಗಲಿಕ್ಕಿದೆ. ಭರತನಾಟ್ಯದ ತಂಡದ ಎಲ್ಲಾ ಕಲಾವಿದರು ನನ್ನ ಸುತ್ತಮುತ್ತ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಅವರಿಗಾಗಲೇ ಅದ್ದೂರಿ ತಯಾರಿಯನ್ನು ಕೂಡ ನಡೆಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ವೃತ್ತಿಪರ ನೃತ್ಯ ಪಟುಗಳೇ. ಹಾಗಾಗಿ ಅವರ ತಯಾರಿ ಹೇಗಿದೆ, ಯಾವ ರೀತಿ ಅನಿಸ್ತಾ ಇದೆ ಅಂತ ಹೇಳಿ ಅವರ ಗುರುಗಳನ್ನ ಇಲ್ಲಿ ಕೇಳೋಣ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ನಾನು ಸ್ನೇಹ ದೇವಾನಂದನ್.
ಸ್ನೇಹ. ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ನಾವು ಬೆಂಗಳೂರಿಂದ ಬಂದಿರೋದು, ಬಟ್ ನಮ್ಮ ಕ್ಲಾಸಸ್ ಎಲ್ಲ ಕಡೆ ಇದೆ, ತಮಿಳ್ನಾಡು ಅಲ್ಲಿದೆ, ಕೇರಳ ಇದೆ. ಎಸ್, ಕಲಾನಿಧಿ ನೃತ್ಯ ಮಂದಿರ.
ನಿಮ್ಮ ತಂಡದ ಹೆಸರು? ಕಲಾನಿಧಿ.
ಹೌದು ಹೌದು,
ಬೇರೆ ಕಡೆ ಎಲ್ಲೆಲ್ಲಿ?
ತಮಿಳ್ನಾಡು ಅಲ್ಲಿ ಮಾಡ್ತೀವಿ, ಕೇರಳಲ್ಲೂ ಕ್ಲಾಸಸ್ ಮಾಡ್ತೀವಿ, ಬೆಂಗಳೂರಲ್ಲೂ ಕೆಲವು ಕೆಲವು ಕಡೆ ಬ್ರಾಂಚಸ್ ಇದೆ ನಮ್ಮದು.
ಈಗ ಭರತನಾಟ್ಯದಲ್ಲಿ ಬೇರೆ ಏನಾದರೂ ವಿಧಗಳಿದೆಯಾ ನಿಮ್ಮ, ಯಾವ ರೀತಿ?
ನಮ್ಮ ಸ್ಟೈಲ್ಗೆ ವಳುವೂರ್ ಅಂತ ಹೇಳ್ತೀವಿ, ವಳುವೂರ್ ಪರಂಪರ. ಸೊ ರಾಮಯ್ಯ ಪಿಳ್ಳೈ, ವಳುವೂರ್ ಅಂತಾನೆ ಒಂದು ಊರು. ಹಾಂ ಹೌದು, ತಮಿಳ್ನಾಡಲ್ಲಿ ವಳುವೂರ್ ರಾಮಯ್ಯ ಪಿಳ್ಳೈ ಅಂತ ಅವ್ರು ಶುರು ಮಾಡಿದ ಪರಂಪರೆ. ಅವರ ಶಿಷ್ಯೆ ನನ್ನ ಟೀಚರ್ ಪದ್ಮಿನಿ ರಾಮಚಂದ್ರನ್. ಸೊ ನಾನು ಇವರಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನಾನು ಓವರ್ ತರ್ಟಿ ಇಯರ್ಸ್, ಮೂವತ್ತು ವರ್ಷಕ್ಕಿಂತ ಜಾಸ್ತಿ, ಬಟ್ ಹೇಳ್ಕೊಡೋದಕ್ಕೆ ಇವಾಗ ಅಬೌಟ್ ಏಯ್ಟೀನ್ ಇಯರ್ಸ್ ಆಗಿದೆ. ಹೌದು.
ಹರ್ಷಿತಾ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾನು ಫೋರ್ಟೀನ್ ಫಿಫ್ಟೀನ್ ಇಯರ್ಸಿಂದ. ಹಾಂ ಹೌದು ಕರೆ.
ಯಾವ ವರ್ಷದಿಂದ ಸ್ಟಾರ್ಟ್?
ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದೆ, ಆವಾಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೌದು.
ಮುಧೋಳಕ್ಕೆ ಫಸ್ಟ್ ಟೈಮ್ ಬಂದಿದ್ದೀರಾ ನೀವು?
ಹಾಂ ಹೌದು, ಇದು ನನ್ನ ಫಸ್ಟ್ ಟೈಮ್ ಮುಧೋಳಲ್ಲಿ ಮಾಡ್ತಾ ಇರೋದು.
ಇದಕ್ಕಿಂತ ದೊಡ್ಡ ವೇದಿಕೆ ಬೇರೆ ಎಲ್ಲಿ ಆದ್ರೂ?
ಶಿವರಾತ್ರಿಗೆ ಅಂತ ಮಾಡಿದ್ದೆ. ಆ, ನಂದಿ ಹಿಲ್ಸಲ್ಲಿ ಮಾಡಿದ್ರು, ಬೆಂಗಳೂರಲ್ಲಿ ಮಾಡಿದ್ರು ಶಿವರಾತ್ರಿಗೆ, ಅಲ್ಲಿ ಮಾಡಿದ್ದು. ಅದಾದಮೇಲೆ ಆ ರಿಯೂನಿಯನ್ ಆಯ್ತು ಅಲ್ಲಿ ದೀಪಾವಳಿ ಆ, ಹಬ್ಬನ ಅಲ್ಲಿ ದೊಡ್ಡದಾಗಿ ಊರ ಹಬ್ಬನ ಥರ ಮಾಡ್ತಾರೆ ಫ್ರಾನ್ಸಲ್ಲಿ, ಅಲ್ಲಿ ಹೋಗಿ ಮಾಡಿದ್ವಿ. ಅದಾದಮೇಲೆ ಇಲ್ಲಿ.
ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ತರ ಅನಿಸ್ತಿದೆ ರನ್ನ ವೈಭವದಲ್ಲಿ ಎಕ್ಸೈಟ್ಮೆಂಟ್ ಯಾವ ರೀತಿ?
ಯಾ, ತುಂಬ ಎಕ್ಸೈಟೆಡ್ ಆಗಿದ್ದೀವಿ, ತುಂಬ ಖುಷಿಯಾಗಿದೆ ಈ ಆಪರ್ಚುನಿಟಿ ಕೊಟ್ಟಿರೋದು. We are looking forward to this. ತುಂಬ ಖುಷಿ ಆಗ್ತಿದೆ. ಬೆಂಗಳೂರಲ್ಲೇ ಕಲಿತಿರೋದು ಮ್ಯಾಮ್ ಅಂಡರು, ಉಡುಪಿಯಿಂದ. ಹಾಂ, ಅರೌಂಡ್ ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಆಗಿದೆ, ಹೌದು.
ಸೊ ಓಕೆ, ಬಹಳಷ್ಟು ಚಂದ ಚಂದದ ಭರತನಾಟ್ಯ ನೃತ್ಯಪಟುಗಳು ಇಲ್ಲಿ ಆಗಮಿಸಿದ್ದಾರೆ ಮುಧೋಳಕ್ಕೆ. ಆ ಭರತನಾಟ್ಯದ ವೈಭವವನ್ನ ಕಾಣೋದಕ್ಕೆ ಇವತ್ತು ಯಾರು ಕೂಡ ಮಿಸ್ ಮಾಡಬೇಡಿ. ಮುಧೋಳ ಅಷ್ಟೇ ಅಲ್ಲ, ಇಡೀ ಬಾಗಲಕೋಟೆಯ ಜಿಲ್ಲೆಯ ಜನರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ನೃತ್ಯ ವೈಭವವನ್ನ ಕಣ್ತುಂಬಿಕೊಳ್ಳುವಂತ ಅವಕಾಶ ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಈ ಸಲ ನಮ್ಮ ಮುಧೋಳ ನಗರಕ್ಕೆ, ಮುಧೋಳ ನಗರದಲ್ಲಿ ನಡೀತಾ ಇದೆ. ಹಾಗಾಗಿ ರನ್ನನ ವೈಭವದ ಜೊತೆಗೆ ನೃತ್ಯ ವೈಭವ ಇವತ್ತು ಮತ್ತಷ್ಟು ರಂಗೇರಲಿದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
Run T V News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.